ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಿ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೀಪಯಕ್ಷಿಣಿಯೇ ನಮೋ ನಮಃ. ತ್ರಿಪುರ ಸುಂದರಿ ಸಾಧನೆ, ತ್ರಿಪುರ ಸುಂದರಿ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ. ಅದ್ಭುತವಾಗಿರ್ತಕ್ಕಂಥ ತ್ರಿಪುರ ಸುಂದರಿ ದೇವಿ, ಮಹಾಶಕ್ತಿಯುತವಾಗಿರ್ತಕ್ಕಂಥ ದೇವಿ, ತ್ರಿಶೂಲ ದಂಡಾದಿಗಳನ್ನ ಇಟ್ಕೊಂಡಿರ್ತಕ್ಕಂಥ ದೇವಿ, ಚಂಡಾಮುಂಡರಂಥ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ ದೇವಿ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಈ ಮೂರೂ ಅಂಶಗಳು ಸೇರಿದಾಗ ತ್ರಿಪುರ ಸುಂದರಿ ಅಂತಕ್ಕಂಥ ಮಹಾ ಒಂದು ಶಕ್ತಿ ಉತ್ಪನ್ನಳಾಗ್ತಾಳೆ. ಇಂತಹ ಒಂದು ಮಹಾಶಕ್ತಿಯ ಒಂದು ಸಿದ್ಧಿ ಸಾಧನೆ ಒಬ್ಬ ಸಾಧಕನಿಗೆ ಇದು ಸಿಕ್ಬಿಟ್ರೆ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಐಶ್ವರ್ಯ, ಆರೋಗ್ಯ, ಸಂಪತ್ತು, ಅನುಕೂಲ ಎಲ್ಲವನ್ನು ಪಡ್ಕೊಳ್ಳುವಂಥ ಮಹಾ ಸಾಧನೆ ಇದು ತ್ರಿಪುರ ಸುಂದರಿ ಸಾಧನೆ. ಈ ಸಾಧನೆಯಿಂದ ಜೀವನದಲ್ಲಿ ಒಂದಷ್ಟು ಅನುಕೂಲ ಅಭಿವೃದ್ಧಿಯನ್ನು ಪಡ್ಕೊಂಡಿರೋವಂಥರಲ್ಲಿ ನಾವು ಒಬ್ಬರಾದ್ರಿಂದ ಈ ಸಾಧನೆಯನ್ನು ಎಷ್ಟೋ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ. ಈ ತ್ರಿಪುರ ಸುಂದರಿ ಸಾಧನೆಯನ್ನು ಹೆಣ್ಣು ಗಂಡು ಅನ್ನೋ ಒಂದು ಭೇದ ಇಲ್ಲದೇ ಎಲ್ಲರೂ ಈ ಒಂದು ಸಿದ್ಧಿಯನ್ನು ತಗೊಂಡು ಇದನ್ನು ಒಂದು ಫಾಲೋ ಮಾಡ್ತಾ ಇರ್ತಾರೆ. ಈ ತ್ರಿಪುರ ಸುಂದರಿಯನ್ನು ಒಲಿಸ್ಕೊಂಡಿದ್ದಾರೆ. ಪ್ರತ್ಯಕ್ಷವಾಗಿರ್ತಕ್ಕಂಥ ದೇವಿ ದರ್ಶನವನ್ನು ಕೊಟ್ಟು ಒಂದು ಅನುಗ್ರಹ ಮಾಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಇದೆ. ಅಂತಹ ಒಂದು ವಿಚಾರದಲ್ಲಿ ಈ ತ್ರಿಪುರ ಸುಂದರಿ ಸಾಧನೆಯನ್ನು, ಇದರ ಒಂದು ಉಪಯೋಗವನ್ನು ನಾವು ಪಡ್ಕೋಬೇಕು ಗುರುಗಳೇ ಅಂಥೇಳಿ ಮೊನ್ನೆ ಒಬ್ಬರು ಬಂದಿದ್ರು. ಭಾರಿ ವಯಸ್ಸಾಗೋಗಿದೆ ಅವ್ರಿಗೆ, 70 ವರ್ಷ ಆಗೋಗಿದೆ. ಆದರೆ ಇಲ್ಲಿ ವಯಸ್ಸು ದೊಡ್ಡದಲ್ಲ, ಸಿದ್ಧಿ ಸಾಧನೆ ದೊಡ್ಡದು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ಸಾಧನೆಯನ್ನು ತೊಗೊಂಡೋಗಿ 90 ದಿನಗಳ ಕಾಲ ಅವ್ರು ಕೂತ್ಕೊಂಡಿದ್ದಾರೆ. ನಾನು ಅವರಿಗೆ ತುಂಬ ಕಡಿಮೆ ದಿನಗಳು ಹೇಳಿದ್ದೆ, ಆದರೆ ಅವರು ಸಾಧನೆ ಮಾಡಬೇಕು ಅನ್ನೋ ಹಠದಲ್ಲಿ 1 to double triple ಅಷ್ಟು ಮಾಡಿ 90 ದಿನಗಳು ಮಾಡಿದ್ರು. ಆ ಸಿದ್ಧಿ ಸಾಧನೆ ಆದ 10 ದಿನಕ್ಕೆ ಅವರು ಅಂದ್ಕೊಂಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ದೊಡ್ಡ ಯಶಸ್ಸು ಸಿಕ್ತವ್ರಿಗೆ. ಹೀಗೆ ನಿಮ್ಮ ಜೀವನದಲ್ಲಿ ಒಂದೇ ಒಂದು ಸಲ ತ್ರಿಪುರ ಸುಂದರಿ ಸಾಧನೆ ಮಾಡೋದ್ರಿಂದ ಜೀವನದಲ್ಲಿ ಮಹಾ ಯಶಸ್ಸನ್ನು ಪಡಿಬೋದು. ಮಹಾಲಕ್ಷ್ಮಿ ಐಶ್ವರ್ಯವನ್ನು ಕೊಡುವಂತಹ, ಮಹಾಸರಸ್ವತಿ ವಿದ್ಯೆಯನ್ನು ಕೊಡುವಂತಹ, ಮಹಾಪಾರ್ವತಿ ಸರ್ವವನ್ನು ಕೊಡುವಂತಹ ಸಾಧನೆ ತ್ರಿಪುರ ಸುಂದರಿ ಸಾಧನೆ.
ಈ ತ್ರಿಪುರ ಸುಂದರಿ ಸಾಧನೆ ಮಾಡಬೇಕಾದ್ರೆ ಒಂದು ಚಿಕ್ಕದಾಗಿರ್ತಕ್ಕಂಥ ದೇವಿ ವಿಗ್ರಹ ಬೇಕು, ಒಂದು ಜಪಮಾಲೆ ಬೇಕು, ತ್ರಿಪುರ ಸುಂದರಿ ಯಂತ್ರ ರಚನೆ ಮಾಡಬೇಕು, ಮತ್ತು ಪರ್ಟಿಕ್ಯುಲರ್ ಆಗಿ ಒಂದು ವೃಕ್ಷದ ಕೆಳಗಡೆ ಕೂತ್ಕೊಂಡು ಇದನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಿ ಇದರ ಒಂದು ವಿಶೇಷವಾಗಿರ್ತಕ್ಕಂಥ ದೇವಿಯನ್ನು ನಮಸ್ಕಾರ ಮಾಡಿ ಈ ಒಂದು ತಂತ್ರವನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ರೆ ಜೀವನದಲ್ಲಿ ಒಂದು ದೊಡ್ಡ ಒಂದು ಅನುಕೂಲ, ಅಭಿವೃದ್ಧಿ, ಯಶಸ್ಸು ಎಲ್ಲವೂ ಸಿಗುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಇರುತ್ತೆ. ಹಾಗಾಗಿ ತ್ರಿಪುರ ಸುಂದರಿ ಸಾಧನೆಯನ್ನು ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾರಿಗಾದರೂ ತ್ರಿಪುರ ಸುಂದರಿ ಸಾಧನೆಯನ್ನು ಮಾಡುವ ಒಂದು ಅವಕಾಶ ಸಿಕ್ಕಿದೆ, ಆ ದೇವಿಯ ಅನುಗ್ರಹ ಸಿಕ್ಕಿದೆ, ನಾನು ಕೂಡ ಇದನ್ನು ಮಾಡ್ತೀನಿ ಗುರುಗಳೇ ಅಂತಕ್ಕಂಥ ವಿಚಾರದಲ್ಲಿ ನೀವು ಮನಸ್ಸು ಮಾಡಿದರೆ ಖಂಡಿತವಾಗ್ಲೂ ಬಂದು ಸಂಪರ್ಕ ಮಾಡಿ ಈ ಒಂದು ಸಾಧನೆಯನ್ನು ತಗೊಂಡು ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲವನ್ನು ಮಾಡ್ಕೊಳ್ಳಿ. ನಾವು ಸಾಕಷ್ಟು ಯಕ್ಷಿಣಿ ಸಾಧನೆ, ಭೈರವಿ ಸಾಧನೆ, ಯೋಗಿನಿ ಸಾಧನೆ ಎಲ್ಲ ಕೊಟ್ಟಿದ್ವಿ. ಅದೆಲ್ಲದಕ್ಕಿಂತ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಈ ತ್ರಿಪುರ ಸುಂದರಿ ಸಾಧನೆ. ಬೇಕು ಅಂದವರು ಸಂಪರ್ಕ ಮಾಡಿ. ನಮಸ್ಕಾರ.